Hello friends, welcome to our YouTube channel. ನೋಡಿ, ಕಳೆದ ಕೆಲವು ದಿನಗಳಿಂದ ಕಂಟಿನ್ಯೂಯಸ್ ಆಗಿ ಈ ಸಂವಿಧಾನದ ಒಂದು ಐತಿಹಾಸಿಕ ಸುಪ್ರೀಂ ಕೋರ್ಟಿನ ತೀರ್ಪುಗಳ ಬಗ್ಗೆ ನಾನು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. And Shah Bano case, Saira Banu case, S.R. Bommai case, Kesavananda Bharati case, I did all the landmark judgment ಕೇಸಸ್ಗಳನ್ನ ಮಾಡ್ತಾ ಇದ್ದೀನಿ. ಆಲ್ರೆಡಿ ಏನು ಮಾಡಿದ್ದೀನಿ, ಅವುಗಳನ್ನ ಯಾರು ನೋಡಿಲ್ಲ ನೀವು ದಯವಿಟ್ಟು ನೋಡ್ರಿ, ನಿಮಗೆ ಒಂದು ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಒಂದು ಸುಪ್ರೀಂ ಕೋರ್ಟಿನ ಜಜ್ಮೆಂಟ್, ಅದು ಸಂವಿಧಾನ ಜಾರಿಗೆ ಬಂದ ತಕ್ಷಣವೇ ಬಂದಂಥ ಒಂದು ಜಜ್ಮೆಂಟ್ ಇದು ಆಗಿದೆ. ಇದರ ಹೆಸರು ಬಂದ್ಬಿಟ್ಟು Shankari Prasad versus Union of India case 1951. First and foremost thing 1951 ನೆನಪಿಟ್ಟುಕೊಳ್ರಿ guys. So ಸಂವಿಧಾನಕ್ಕೆ ಮೊದಲು ಬಾರಿಗೆ ತಿದ್ದುಪಡಿಯನ್ನು ತಂದಿದ್ದು ಅಷ್ಟೇ ಅಲ್ಲ, ಇದೇ ಒಂದು ಲ್ಯಾಂಡ್ಮಾರ್ಕ್ ಕೇಸ್ನಲ್ಲಿನೇ ಭಾರತ ಸಂವಿಧಾನಕ್ಕೆ 9th scheduled 9ನೇ ಪರಿಚ್ಛೇದವನ್ನು ಆ್ಯಡ್ ಮಾಡಿದ್ದನ್ನು ಕೂಡ ನಾವು ಕಾಣ್ತೀವಿ. ಯಾಕೆ ಈ ಒಂದು ಜಜ್ಮೆಂಟ್ ಇಷ್ಟೊಂದು ಐತಿಹಾಸಿಕ ಆಯಿತು ಆ್ಯಂಡ್ ಈಗ ಯಾವ ಥರ ಈ ಒಂದು ಜಜ್ಮೆಂಟ್ನ ಪಾಲನೆ ಮಾಡ್ತಾರೆ, ಎಲ್ಲಿವರೆಗೂ ಪಾಲನೆ ಮಾಡಿದರು ಅನ್ನುವಂಥ Complete ಇನ್ಫಾರ್ಮೇಷನ್ನ ನಾನು ನಿಮ್ಗೆ ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್, ಇಲ್ಲಿ ಫೋಟೋದಲ್ಲಿರುವವರೇ, ಇವರ ಹೆಸರನ್ನೇ ಶಂಕರಿ ಪ್ರಸಾದ್ ಗೈಸ್. ಓಕೆ, ಸೊ ಬನ್ನಿ ಹಂಗಂದ್ರೆ ಇದರ ಹಿಂದಿರುವಂಥ ಒಂದು ಹಿನ್ನೆಲೆ ಏನು ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಸೊ ಮೊದಲನೇದಾಗಿ ಈ ಪ್ರಕರಣ ಮುನ್ನೆಲೆಗೆ ಬರಲಿಕ್ಕೆ ಕಾರಣ ಏನು ಅಂದರೆ, ನೋಡಿ, first things whatever happen in our life is very very important. ಮೊದಲ ದಿನ ಶಾಲೆಗೆ ಹೋಗಿದ್ದು, ಮೊದಲ ದಿನ ಕಾಲೇಜ್ಗೆ ಹೋಗಿದ್ದು, ಮೊದಲ ಸಂವಿಧಾನ ಓದಿದ್ದು, ಮೊದಲ ಸಂವಿಧಾನಕ್ಕೆ ತಿದ್ದುಪಡಿ ತಂದಿದ್ದು, ಎಲ್ಲವೂ ಕೂಡ ಮಹತ್ವದ್ದಾಗಿರ್ತದೆ ಅಂತ ನಾನು ಅನ್ಕೋತೀನಿ. ನೋಡಿ, ಸ್ವತಂತ್ರ ನಂತರ ಬ್ರಿಟಿಷ್ ಏನು ಮಾಡಿದ್ರು ಅಂದ್ರೆ ಭಾರತದೊಳಗ ಜಮೀನ್ದಾರಿ ವ್ಯವಸ್ಥೆಯನ್ನ ಜಾರಿಗೆ ತಂದಿದ್ರು. ಯಾಕೆ ಬ್ರಿಟಿಷರು ಇದನ್ನು ಜಾರಿಗೆ ತಂದಿದ್ರು? ಬ್ರಿಟಿಷರು ಹಳ್ಳಿ ಹಳ್ಳಿಗೆ ಹೋಗಿ ಟ್ಯಾಕ್ಸ್ ತೆರಿಗೆನ ವಸೂಲಿ ಮಾಡ್ಕೊಂಬರೋದು ಅವ್ರಿಗೆ ಕಷ್ಟ ಆಗಿತ್ತು. ಸೊ ಅದನ್ನ ಯಾವನ್ ಮಾಡ್ತಾನೆ ಅಂತೇಳಿ ಅವ್ರೇನು ಮಾಡಿದ್ರು, ಒಂದೊಂದು ಹಳ್ಳಿಗೆ, ಓಕೆ, ಒಂದು ಹಳ್ಳಿಗೆ ಒಬ್ಬ ಜಮೀನ್ದಾರ. ಸೊ ರೈತರು ಯಾರ್ಯಾರು ಈ ಒಂದು ಕೃಷಿಯನ್ನ ಮಾಡ್ತಿದ್ದಾರೆ ಅವ್ರ ಕಡೆಯಿಂದ ಅವನು ಈ ತೆರಿಗೆನ ಇಸ್ಕೊಂಬರ್ಬೇಕು, ಅದನ್ನ ಬ್ರಿಟಿಷರಿಗೆ ಕೊಡಬೇಕು. ಹಿಂಗಾಗಿ ಯಾವಾಗ ಭಾರತಕ್ಕೆ ಸ್ವತಂತ್ರ ಬಂತೋ ಅದು ಆದ ನಂತರನೂ ಕೂಡ ಭಾರತದೊಳಗೆ ಹೆಂಗಿತ್ತು, ಒಬ್ಬರ ಹೆಸರ ಮೇಲೆ 500, 600, 1000 ಎಕರೆ ಜಮೀನುಗಳಿದ್ವು. ಯಾಕಂದ್ರೆ ಜಮೀನ್ದಾರಿ ವ್ಯವಸ್ಥೆಯಿಂದ ನಾವು ಹೊರಗೆ ಬರಕ್ ಆಗಿರ್ಲಿಲ್ಲ. ಸ್ವತಂತ್ರ ಬಂದ ನಂತರ ಜಮೀನ್ದಾರಿ ವ್ಯವಸ್ಥೆ ನಿಲ್ಲಬೇಕು ಅನ್ನುವಂಥ ಒಂದು ವಾದಗಳು ಕೇಳಿ ಬರ್ತಾ ಇದ್ವು, ಹೌದಿಲ್ಲೋ? ಸೊ ಅವಾಗ ಏನ್ ಮಾಡಿದ್ರು, ವಿವಿಧ ರಾಜ್ಯಗಳು, ಅನೇಕ ಭಾರತದ ರಾಜ್ಯಗಳು ಈ ಭೂ ಸುಧಾರಣೆಗಳನ್ನ ತಂದ್ರು, ಭೂ ಸುಧಾರಣಾ ಕಾಯ್ದೆಗಳನ್ನ ಪಾಸ್ ಮಾಡಿದ್ರು. 1951ರಲ್ಲಿ ಭೂ ಸುಧಾರಣೆ ಅಂದ್ರೆ ಏನು? ಮೊದಲಿನ ಜಮೀನ್ದಾರಿ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಕ್ತಿ ಹೆಸರ ಮೇಲೆ 500 ಎಕರೆ ಜಮೀನು ಇರ್ತಿತ್ತು.
ಇದ್ರ ಬದಲಾಗಿ ಭೂ ಸುಧಾರಣೆಗಳನ್ನು ತರುವುದರ ಮೂಲಕ ಒಬ್ಬ ರೈತನಿಗೆ 5 ಎಕರೆ ಕೊಡಬೇಕು ಅನ್ನುವಂಥ ಒಂದು ಆ ಥರದ ನಿಯಮಗಳನ್ನ ತಂದರು. ಅಂದರೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಪ್ರಯತ್ನ ಮಾಡಿದರು. ನೋಡಿ, ಯಾರ್ಯಾರೆಲ್ಲ ಕೃಷಿ ಭೂಮಿಗಳನ್ನು ಉಳ್ತಿದ್ರು, ಉಳುವನೇ ಹೊಲದ ಒಡೆಯ ಅನ್ನುವಂಥ ಕಾನ್ಸೆಪ್ಟ್ ಬಂತು. ಇಲ್ಲಿ ಇರುವಂಥ 20 ಎಕರೆ ಹೊಲನ ಸೊ ಏನು ಮಾಡಿದ್ರು, 4 ಜನರಿಗೆ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಒಂದು ಯೋಜನೆನ ಜಾರಿಗೆ ತಂದರು. ಆದರೆ ಇದು ಅಷ್ಟು ಈಸಿ ಆಗಿರಲಿಲ್ಲ. ಜಮೀನಿದ್ದವ್ರು ಯಾರು ಜಮೀನು ಬಿಟ್ಟು ಕೊಡ್ತಾರೆ ಗೈಸ್? ಬಟ್ ಅನೇಕ ರಾಜ್ಯಗಳು, ಬಿಹಾರ್ ಆಗಿರ್ಬೋದು ಆ್ಯಂಡ್ ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಕೇರಳ ಆಗಿರ್ಬೋದು, ಇಲ್ಲೆಲ್ಲ ಈವನ್ ಸಕ್ಸಸ್ಫುಲ್ ಕೂಡ ಆಗಿದೆ. Complete ಸಕ್ಸಸ್ ಅಂತ ನಾನು ಹೇಳೋದಿಲ್ಲ, ಬಟ್ ಲ್ಯಾಂಡ್ ರಿಫಾರ್ಮ್ಸ್, ಭೂ ಸುಧಾರಣೆಗಳಾಗಿದ್ದಾವೆ. ಕರ್ನಾಟಕದೊಳಗೂ ಕೂಡ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿ ಇದ್ದಾಗ ಈ ಒಂದು ಭೂ ಸುಧಾರಣೆಯನ್ನು ತರಲಿಕ್ಕೆ ಶತಾಯಗತಾಯ ಪ್ರಯತ್ನ ನಡೆದಿದ್ದನ್ನು ಕೂಡ ನಾವು ಇತಿಹಾಸದೊಳಗೆ ಓದ್ತೀವಿ. ಹಿಂಗ ವಿವಿಧ ರಾಜ್ಯಗಳು ಭೂ ಸುಧಾರಣಾ ಕಾಯ್ದೆಗಳನ್ನ ತಂದರು, ಇರುವಂಥ ಭೂಮಿನ ಬಡವರಿಗೆ ಹಂಚಲಿಕ್ಕೆ ಪ್ರಯತ್ನ ಮಾಡಿದರು. ಜಮೀನಿನ ಮಾಲೀಕರು ಈ ಕಾಯ್ದೆಯನ್ನು ಎದುರಿಸಿ ಡೆಫಿನೆಟ್ಲಿ ಅವರು ಇದನ್ನು ಒಪ್ಪಲಿಲ್ಲ. ಯಾಕೆ ಹೇಳ್ರಿ? ಭಾರತದೊಳಗೆ ಅವಾಗ right to property, Article 19 freedom of speech and expression ಏನೈತಲ್ಲ, Article 19(1)(f), Article 19(1)(f) ಮತ್ತು Article 13 ಇವೇನು ಮಾಡ್ತಿದ್ದು, ಭಾರತದೊಳಗೆ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಆಸ್ತಿಯನ್ನು ಹೊಂದಲಿಕ್ಕೆ ಮೂಲಭೂತ ಹಕ್ಕು ಅಂತ ಹೇಳಿಬಿಟ್ಟು ನಮ್ಮ ಸಂವಿಧಾನದೊಳಗೆ ಇತ್ತು. 44ನೇ ತಿದ್ದುಪಡಿ, ಓಕೆ, 1978 ಇದರೊಳಗೆ ಬದಲಾವಣೆ ತಂದಿದ್ದನ್ನು ಕಾಣ್ತೀವಿ. ಓಕೆ, ಅಲ್ಲಿವರೆಗೂ ನಮ್ಮ ದೇಶದೊಳಗೆ ಇತ್ತು. ಸೊ ಅವತ್ತು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಅನೇಕ ರಾಜ್ಯ ಸರ್ಕಾರಗಳು ಈ ಥರ ಕಾನೂನು ಇರೋದ್ರಿಂದ ಸೋತ್ವು. ಯಾಕಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ಆಸ್ತಿಯನ್ನು ಹೊಂದುವಂಥ ಹಕ್ಕು ಮೂಲಭೂತ ಹಕ್ಕಾಗಿರುವಾಗ ನಾವು ಹೆಂಗೆ ಭೂ ಸುಧಾರಣೆಯನ್ನು ತರಕ್ಕಾಗುತ್ತೆ? ಸೊ ಅದರಿಂದ ಅನೇಕ ರಾಜ್ಯ ಸರ್ಕಾರಗಳು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿ ಸೋತು. ಹೀಗಾಗಿ ಸರ್ಕಾರವು ಕಾನ್ಸ್ಟಿಟ್ಯೂಷನ್ ಫಸ್ಟ್ ಅಮೆಂಡ್ಮೆಂಟ್ 1951 ಅನ್ನು ತಂದಿತು. ಸೊ ಏನು ಮಾಡ್ತು ಸಂವಿಧಾನದ ಮೊದಲನೇ ತಿದ್ದುಪಡಿ ಏನು ಬದಲಾವಣೆ ಮಾಡ್ತು ಅಂದರೆ Article 31B ಹಾಗೂ 9ನೇ ಶೆಡ್ಯೂಲ್ಡ್ಗಳನ್ನು ಹೊಸದಾಗಿ ಸೇರಿಸಲಾಯಿತು. ಓಕೆ, ಸೊ Article 31B ಮತ್ತು 9th scheduled most ಇಂಪಾರ್ಟೆಂಟಾ. ಮೊದಲನೇ ತಿದ್ದುಪಡಿಯಿಂದ ಮಾಡಿದ್ದೇನು, ಫಸ್ಟ್ ತಿದ್ದುಪಡಿ ಮಾಡಿದ್ರಿಂದ Article 31B ಅನ್ನು ಆ್ಯಡ್ ಮಾಡಲಾಯಿತು. 9ನೇ ಶೆಡ್ಯೂಲನ್ನು ಭಾರತ ಸಂವಿಧಾನಕ್ಕೆ ಆ್ಯಡ್ ಮಾಡಲಾಯಿತು. ಏನು ವಿಶೇಷತೆ ಇದ್ದು ಇವೆರಡೂ ಕುರಿತು ಡೀಟೇಲ್ ಆಗಿ ಹೇಳ್ತೀನಿ, ಆರಾಮಾಗಿ ಕೇಳಿಸ್ಕೊಳ್ರಿ. 9ನೇ ಅನುಸೂಚಿಯಲ್ಲಿ ಇರುವ ಕಾಯ್ದೆಗಳನ್ನು ಕೋರ್ಟ್ನಲ್ಲಿ ಸವಾಲು ಹಾಕಲು ಆಗುವುದಿಲ್ಲ ಅಂತ ಕೂಡ ಡಿಕ್ಲೇರ್ ಮಾಡ್ತು. Article 19 ಮೇಲೆ ಕೆಲವು ನಿರ್ಬಂಧಗಳನ್ನು ಸರ್ಕಾರಕ್ಕೆ ಹೇರಲಿಕ್ಕೆ ಅವಕಾಶ ಕೊಡಲಾಯಿತು. ಸಾಮಾಜಿಕ ನ್ಯಾಯಕ್ಕಾಗಿ ಸರ್ಕಾರಕ್ಕೆ ಮತ್ತಷ್ಟು ಅಧಿಕಾರಗಳನ್ನು ನೀಡಲಾಯಿತು. ನೋಡ್ರ, 9th scheduled ಹೊಸದಾಗಿ ಆ್ಯಡ್ ಮಾಡಿದರು. Article 31B ಏನು ಹೇಳ್ತದಂದ್ರೆ, ಯಾವುದಾದ್ರೂ ಕಾನೂನನ್ನು ಒಯ್ದು ಸರ್ಕಾರ 9ನೇ ಶೆಡ್ಯೂಲ್ಡ್ ಒಳಗೆ ಹಾಕ್ತು ಅಂದ್ರೆ ಇದನ್ನ ಕೋರ್ಟ್ನ ಕ್ವಶನ್ ಮಾಡಂಗಿಲ್ಲ ಅಂತ Article 31B ಹೇಳುತ್ತೆ ಗೈಸ್. ಈ ಬದಲಾವಣೆಗಳನ್ನು ಮೊದಲ ತಿದ್ದುಪಡಿಯಿಂದ ಸರ್ಕಾರ ತಂತು. ಈಗ ಈ ಬದಲಾವಣೆ ತಂದಿದ್ದು ಸರಿಯದವೋ ಇಲ್ವೋ, ಜನರಿಗೆ ಉಪಯೋಗ ಆಗ್ತಾವೋ ಇಲ್ವೋ ಅನ್ನುವಂಥ ಪ್ರಶ್ನೆನ ಸುಪ್ರೀಂ ಕೋರ್ಟ್ ಒಳಗೆ ಹಾಕ್ಲಿಕ್ಕೆ ನಮಗೇನೈತಿ, ಜುಡಿಷಿಯಲ್ ರಿವ್ಯೂ, ನ್ಯಾಯಾಂಗ ವಿಮರ್ಶೆ ಅಧಿಕಾರ ಇದೆ. ಸೊ ಯಾವ ಈ ಒಂದು ಪ್ರಶ್ನೆ ಸುಪ್ರೀಂ ಕೋರ್ಟ್ನ ಮುಂದೆ ಬಂತು. ಸೊ ಯಾರು ಕೇಸ್ನ ಹಾಕಿದ್ರು? Shankari Prasad versus Union of India case. Shankari Prasad ಅವರು ಈ ಕೇಸ್ನ ಹಾಕಿದ್ರು. ಸೊ ಮುಖ್ಯ ಪ್ರಶ್ನೆ ಏನಾಗಿತ್ತು ಅಂದರೆ, ಸಂಸತ್ತು Article 360 ಅಡಿಯಲ್ಲಿ ಮಾಡಿದ ತಿದ್ದುಪಡಿ ಮೂಲಭೂತ ಹಕ್ಕುಗಳನ್ನು ತೆಗೆದು ಹಾಕಬಹುದಾ, ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಬಹುದಾ ಅನ್ನೋದು ಮುಖ್ಯ ಈ ಒಂದು ಕೇಸ್ನಲ್ಲಿ ಪ್ರಶ್ನೆ ಆಗಿತ್ತು. ಇದನ್ನು ಎರಡು ಭಾಗಗಳಲ್ಲಿ ಕೇಳಲಾಯಿತು. Article 13 sub clause 2 ಪ್ರಕಾರ ಸ್ಟೇಟ್ ಅಂದರೆ ಸರ್ಕಾರ, state shall not make any law which takes away or abridges fundamental rights. ಅಂದರೆ ಸರ್ಕಾರ ಮೂಲಭೂತ ಹಕ್ಕುಗಳನ್ನು ತೆಗೆದುಹಾಕುವಂತೆ ಯಾವುದೇ ಕಾನೂನನ್ನು ಮಾಡುವಂಗಿಲ್ಲ ಅಂತ Article 13(2) ಒಳಗೆ ಹೇಳುತ್ತೆ. ಅದರಂತೆ ತಿದ್ದುಪಡಿ ಮಾಡಿದ್ದು ಸರಿನಾ ಅನ್ನುವಂಥ ಪ್ರಶ್ನೆ ಬಂತು. ತಿದ್ದುಪಡಿಗೆ Article 368 ನ ವ್ಯಾಪ್ತಿ ಅಂದರೆ ಈ ಒಂದು Article 368 ಬಳಸಿ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಬಹುದಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಮುಂದೆ ಬಂತು. ಸೊ ಮನವಿ ಮಾಡಿದ ಪಕ್ಷ ಪಿಟಿಷನರ್ನ ವಾದ ಏನಾಗಿತ್ತು ಅಂದರೆ, ನೋಡ್ರಿ ಇಲ್ಲಿ Article 368ಗೆ ಸಂಸತ್ತಿಗೆ ಕಾನೂನು ಮಾಡುವ ಅಧಿಕಾರ ಕೊಡುವುದಿಲ್ಲ, ಕೇವಲ ಪ್ರಕ್ರಿಯೆಯನ್ನು ಹೇಳುತ್ತದೆ ಎಂದು ಕೂಡ ವಾದಿಸಲಾಯಿತು. ಅದರ ಜೊತೆಗೆ ಮೂಲಭೂತ ಹಕ್ಕುಗಳನ್ನು ಹಾನಿಗೊಳಿಸುವ ಅಥವಾ ತಿದ್ದುಪಡಿ ತರುವ Article 13(2)ಗೆ ಕೂಡ ವಿರುದ್ಧ ಆಗೈತಿ ಅನ್ನೋದನ್ನು ಕೂಡ ಹೇಳ್ತು. 9ನೇ ಅನುಸೂಚಿಯ ಮೂಲಕ ನ್ಯಾಯಾಂಗದ ಅಧಿಕಾರವನ್ನು ಕಡಿತಗೊಳಿಸುವುದು ಕೂಡ ಇದರ ಉದ್ದೇಶ ಆಗಿತ್ತು. ಅಂದ್ರೆ ಆರ್ಟಿಕಲ್ ಈ ಒಂದು 9ನೇ ಅನುಸೂಚಿ 9th scheduled ಒಳಗೆ ಯಾವುದಾದ್ರೂ ಕಾನೂನನ್ನು ತಂದು ಹಾಕಿದರೆ ನ್ಯಾಯಾಂಗ ಅದನ್ನು ಪ್ರಶ್ನೆ ಮಾಡುವುದಿಲ್ಲ ಅಂತ ಹೇಳಿದ್ದನ್ನು ಕೂಡ ಈ ಒಂದು ಪ್ರಕರಣದೊಳಗೆ it's arbitrary, ಯಾಕೆ ಕ್ವಶನ್ ಮಾಡಬಾರ್ದು, ನ್ಯಾಯಾಂಗ ಇರೋದೇ ಪ್ರಶ್ನೆ ಮಾಡಲಿಕ್ಕೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಇಲ್ಲಿ ಕೇಳಲಾಯಿತು. ಇಲ್ಲಿ ಸರ್ಕಾರದ ವಾದ ಏನಾಗಿತ್ತು? ತಿದ್ದುಪಡಿ ಅಮೆಂಡ್ಮೆಂಟ್ ಒಂದು ಕಾನೂನು ಅಲ್ಲ. ಓಕೆ, ತಿದ್ದುಪಡಿ ಅಥವಾ ಅಮೆಂಡ್ಮೆಂಟ್ ಒಂದು ಕಾನೂನಲ್ಲ, ಹೀಗಾಗಿ Article 13(2) ಅಡಿಯಲ್ಲಿ ಅದು ಅನ್ವಯಿಸುವುದಿಲ್ಲ. Article 13 ಏನು ಹೇಳುತ್ತೆ? ಕಾನೂನಿನ ಬಗ್ಗೆ ಒಂದು ಡೆಫಿನಿಷನ್ ಅನ್ನು ಹೇಳುತ್ತೆ.
Article 368 ಸಂಸತ್ತಿಗೆ ಪೂರ್ಣ ತಿದ್ದುಪಡಿ ಅಧಿಕಾರವನ್ನು ನೀಡುತ್ತದೆ ಅಂತ ಸರ್ಕಾರ ಹೇಳ್ತು. ಅಷ್ಟೇ ಅಲ್ಲ, ಸಾಮಾಜಿಕ ನ್ಯಾಯ, ಜಮೀನ್ದಾರರ ತೆರವು ಮತ್ತು ಲ್ಯಾಂಡ್ ರಿಫಾರ್ಮ್ಸ್ಗಾಗಿ ತಿದ್ದುಪಡಿಯ ಅವಶ್ಯಕತೆ ಇತ್ತು ಆ್ಯಂಡ್ ಇದನ್ನು ಮಾನ್ಯ ಮಾಡಬೇಕು ಅಂತ ಕೂಡ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನು ಮಂಡಿಸ್ತು. ವಾದ ವಿವಾದವನ್ನು ಕೇಳಿದಂಥ ಸುಪ್ರೀಂ ಕೋರ್ಟ್ ಏನು ಮಾಡ್ತು? ಇದು ಇಂಪಾರ್ಟೆಂಟ್ ಗೈಸ್. 1951ರಲ್ಲಿ ಶಂಕರಿ ಪ್ರಸಾದ್ ಕೇಸ್ನಲ್ಲಿ ಕೋರ್ಟ್ ಹೇಳುತ್ತೆ, ಸಂಪೂರ್ಣವಾಗಿ ಸರ್ಕಾರದ ಪರದ ತಾನು ಜಜ್ಮೆಂಟನ್ನು ನೀಡಿದ್ದನ್ನು ಕಾಣ್ತೀವಿ. ನಂಬರ್ 1, ಸಂವಿಧಾನ ತಿದ್ದುಪಡಿ ಕಾನೂನು ಅಲ್ಲ, Article 13(2) ಇದಕ್ಕೆ ಅನ್ವಯಿಸುವುದಿಲ್ಲ ಅಂತ ಕೋರ್ಟ್ ಹೇಳ್ತು. ಇದೇನು ಕಾನೂನಲ್ಲ, ಇದು ತಿದ್ದುಪಡಿ ಅಷ್ಟೇ, ಕಾನೂನಿನ ಅಡಿಯಲ್ಲಿ ಬರುವುದಿಲ್ಲ ಅಂತ ಹೇಳ್ತು. ಎರಡನೇದು, Article 368 ಅಡಿಯಲ್ಲಿ ತಿದ್ದುಪಡಿ ಅಥವಾ ಅಮೆಂಡ್ಮೆಂಟ್ Article 13 ಅಡಿಯಲ್ಲಿ ಬರುವ ಲಾ ಎರಡೂ ಬೇರೆ ಬೇರೆ ಅಂತ ಹೇಳ್ತು. ಸಂವಿಧಾನದೊಳಗೆ ಏನು ಕಾನೂನು ಅಂತ ಇದೆಯೋ ಅದು ಮಾತ್ರ Article 13 ಒಳಗೆ ಬರ್ತೈತಿ, Article 13 ಒಳಗೆ ಈ ತಿದ್ದುಪಡಿ ಮಾಡಿದ್ ಬರುವುದಿಲ್ಲ ಅಂತ ಕೂಡ ಹೇಳ್ತರು. ಅಂದರೆ Fundamental Rights, ಮೂಲಭೂತ ಹಕ್ಕುಗಳನ್ನು Parliament ತಿದ್ದುಪಡಿ ಮೂಲಕ ಬದಲಾಯಿಸಬಹುದು ಅಂತ ಈ ಕೋರ್ಟ್ ಈ ಒಂದು ಪ್ರಕರಣದೊಳಗೆ ಹೇಳ್ತು ಗೈಸ್. ನಂತರ ಏನಾಯಿತು? ಸಂಸತ್ತಿಗೆ ಪೂರ್ಣ ತಿದ್ದುಪಡಿ ಅಧಿಕಾರ ಇದೆ ಅಂತ ಕೂಡ ಹೇಳ್ತು. ಸುಪ್ರೀಂ ಕೋರ್ಟೇ ಹೇಳಿದ ಜಜ್ಮೆಂಟ್ ಇದು, ಸಂಸತ್ತಿಗೆ ಪೂರ್ಣ ಅಧಿಕಾರ ಇದೆ ಅಂತ ಹೇಳ್ತು. ಮುಂದಿನ ಕೇಸ್ನೊಳಗೆ ಇದೆಲ್ಲ ಬದಲಾಗೈತೆ, ಬಟ್ ಫಸ್ಟ್ ಕೇಸ್ ಒಳಗೆ ಏನಾಗೈತಿ ಅನ್ನೋದನ್ನು ನಾನು ನಿಮಗೆ ಹೇಳ್ತಿದ್ದೀನಿ. ಕೇಶವಾನಂದ ಭಾರತಿ ಕೇಸ್ ಒಳಗೆ ಸರ್ಕಾರ ಬೇಕು, ಸಂಸತ್ತು ಬೇಕು ಅಂದರೆ ಏನು ಬೇಕಾದ್ರೂ ಚೇಂಜ್ ಮಾಡ್ಬೋದು, ಆದರೆ ಮೂಲ ರಚನೆಯನ್ನು ಚೇಂಜ್ ಮಾಡೋಂಗಿಲ್ಲ ಅಂತ ಕೇಶವಾನಂದ ಭಾರತಿ ಕೇಸ್ ಒಳಗೆ ಹೇಳಿದೆ. ಆ ಕೇಸಿನವನ್ನು ಕೂಡ ನಾನು ಕ್ಲಾಸ್ ಮಾಡಿದ್ದೀನಿ, ನೀವು ಅದನ್ನೂ ನೋಡ್ಬೋದು. Article 368 ಸಂಸತ್ತಿಗೆ ಅತಿ ವಿಶಾಲವಾದ ತಿದ್ದುಪಡಿ ಅಧಿಕಾರವನ್ನು ನೀಡುತ್ತದೆ ಅಂತ ಕೂಡ ಕೋರ್ಟ್ ಹೇಳ್ತು. ಅದರೊಳಗೂ ಮೂಲಭೂತ ಹಕ್ಕುಗಳನ್ನು ಕೂಡ ತಿದ್ದುಪಡಿ ಮಾಡಬಹುದು ಅಂತದನ್ನು ಕೂಡ ಹೇಳ್ತು. ಮೊದಲು ತಿದ್ದುಪಡಿ ಮಾನ್ಯವಾಗಿದೆ ಅಂತ ಕೂಡ ಘೋಷಿಸಲಾಯಿತು. ಡೆಫಿನೆಟ್ಲಿ ಮೊದಲ ತಿದ್ದುಪಡಿ ಏನು ಮಾಡ್ಯಾರಲ್ಲ ಸಂವಿಧಾನಕ್ಕೆ, ಇದು ಮಾನ್ಯ ಐತಿ ಅಂತ ಹೇಳ್ತು. 9ನೇ ಅನುಸೂಚಿ, Article 31B ಎರಡೂ ಕೂಡ ಸಂಪೂರ್ಣವಾಗಿ ಮಾನ್ಯವಾಗಿವೆ. ಸಂಪೂರ್ಣವಾಗಿ ಮಾನ್ಯವಾಗಿವೆ ಮತ್ತು ಸಂವಿಧಾನಕ್ಕೆ ಇವು ಬದ್ಧವಾಗಿದ್ದಾವೆ, ಸಂವಿಧಾನಕ್ಕೆ ವಿರೋಧವಾಗಿಲ್ಲ ಅಂತ ಕೂಡ ಹೇಳ್ತು. ಅಂದರೆ ಸರ್ಕಾರದ ವಾದ ಏನಾಗಿತ್ತೋ ಅವೆಲ್ಲ ಸರಿ ಅಂತ ಹೇಳ್ತು. ನೆಕ್ಸ್ಟ್, ಈ ತೀರ್ಪಿನ ಪರಿಣಾಮ ಏನಾಯಿತು? ಈ ನೆಕ್ಸ್ಟ್ ಸ್ಟೆಪ್ ಒಳಗೆ ನಿಮ್ಗೆ ಇದನ್ನು ಹೇಳ್ತೀನಿ. ಸಂಸತ್ತಿಗೆ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡುವ ಅವಕಾಶ ದೊರೆಯಿತು ಅಂತ ಆಯಿತು. ಸರ್ಕಾರದ ಸಾಮಾಜಿಕ ನ್ಯಾಯ ಕಾರ್ಯಕ್ರಮಗಳಿಗೆ ಬೆಂಬಲ ಸಿಕ್ತು. ಲ್ಯಾಂಡ್ ರಿಫಾರ್ಮ್ಸ್ ಕಾಯ್ದೆಗಳಿಗೆ ಕೋರ್ಟ್ ಸವಾಲು ತಡೆಯಲಾಯಿತು. ಅಂದರೆ ಇಲ್ಲಿ ತನಕ ಏನು ಕೇಸ್ ಹಾಕಾಕತ್ತಿದ್ರಲ್ಲ ಲ್ಯಾಂಡ್ ರಿಫಾರ್ಮ್ಸ್ ಮೇಲೆ, ಅದನ್ನು ತಡೆಯಲಾಯಿತು. ಈ ತೀರ್ಪು ಭವಿಷ್ಯದಲ್ಲಿ ಹಲವು ವಿವಾದಗಳಿಗೆ ದಾರಿ ಕೂಡ ಮಾಡಿಕೊಡ್ತು. ಅರೇ, ಪಾರ್ಲಿಮೆಂಟಿಗೆ ಇಷ್ಟೆಲ್ಲ ಅಧಿಕಾರ ನೀವು ಕೊಟ್ಬಿಟ್ರ ಅವ್ರು ಏನು ಬೇಕಾ ಚೇಂಜ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಹುಟ್ಟಿತು. ಆ್ಯಂಡ್ ಮುಂದಿನ ಪ್ರಕರಣಗಳಿಗೆ ಇದು ದಾರಿ ಮಾಡಿಕೊಡ್ತು. ಸೊ ಮುಂದಿನ ಪ್ರಕರಣ ಯಾವುದು? Golaknath versus State of Union of India. So Golaknath 1967 ಈ ಒಂದು ಶಂಕರಿ ಪ್ರಸಾದ್ ಕೇಸ್ ಒಳಗೆ ಏನು ಒಂದು ಜಜ್ಮೆಂಟ್ ಬಂದೈತ್ಲಾ, ಇದ್ರ ವಿರುದ್ಧವಾದಂಥ ಜಜ್ಮೆಂಟ್ ಗೋಲಕ್ನಾಥ್ ಕೇಸ್ ಒಳಗೆ ಬರ್ತದೆ. ನನ್ನ ವಿಡಿಯೋ ನೆಕ್ಸ್ಟ್ ವಿಡಿಯೋ ಗೋಲಕ್ನಾಥ್ ಪ್ರಕರಣದ ಬಗ್ಗೆನೇ ಇರ್ತದೆ. ನೀವು ಒಂದು ಸರ್ತಿ ಲಕ್ಷ್ಯ ಕೊಟ್ಟು ಈ ಪ್ರಕರಣವನ್ನು ಕೂಡ ಕೇಳ್ರಿ. ಆಲ್ರೆಡಿ ಕೇಶವಾನಂದ ಭಾರತಿ ಕೇಸ್ 1973 ನಾನು ವಿಡಿಯೋ ಮಾಡಿದ್ದೇನೆ. ಓಕೆ, ಸೊ ಹೀಗೆ ಭಾರತ ಸಂವಿಧಾನ ಹೆಂಗೆ ಮುಂದುವರಿಬೇಕು, ಏನು ಬದಲಾವಣೆ ತರಬೇಕು ಅನ್ನೋದನ್ನು ಈ ಶಂಕರಿ ಪ್ರಸಾದ್ ಕೇಸ್ ಒಳಗೆ ಹೇಳಲಾಯಿತು ಗೈಸ್. ನಿಮಗೆ ಫೈನಲ್ ಒನ್ ಲೈನ್ ಒಳಗೆ ಶಂಕರಿ ಪ್ರಸಾದ್ ತೀರ್ಪಿನಿಂದ ಸಂಸತ್ತಿಗೆ ಮೂಲಭೂತ ಹಕ್ಕಿನ ಅಧಿಕಾರ ಇದೆ ಅಂತ ಗೊತ್ತಾಯಿತು. ಮತ್ತೆ 9ನೇ ಶೆಡ್ಯೂಲ್ಡ್, 9th ಶೆಡ್ಯೂಲ್ಡನ್ನು ಮೊದಲ ಸಂವಿಧಾನಕ್ಕೆ ಸೇರಿಸಲಾಯಿತು. Very very important. ಆಮೇಲೆ 9th schedule ಒಳಗೆ ಸರ್ಕಾರ ಯಾವುದಾದ್ರೂ ಒಂದು ವಿಷಯವನ್ನು ಇಡ್ತೈತಿ ಅಂದ್ರೆ ಅದರ ಮೇಲೆ ಈ ಒಂದು ಕೋರ್ಟ್ ಏನೂ ಪ್ರಶ್ನೆ ಮಾಡಂಗಿಲ್ಲ ಅಂತ ಹೇಳ್ತು. ಈ ಮೂರು ಪ್ರಶ್ನೆನ ನೀವು ಇಂಪಾರ್ಟೆಂಟು ನೆನಪಲ್ಲಿ ಇಟ್ಕೊಂಡ್ರೆ ಸಾಕು. ಸಂವಿಧಾನಕ್ಕೆ ಸಂಪೂರ್ಣ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗಿದೆ ಅಂತ ಹೇಳ್ತು. ನೆಕ್ಸ್ಟ್ ಪ್ರಕರಣದಲ್ಲಿ ಇದೇ ಸುಪ್ರೀಂ ಕೋರ್ಟ್ ತನ್ನ ಜಜ್ಮೆಂಟಲ್ಲಿ ಬದಲಾವಣೆ ಮಾಡಿದ್ದನ್ನು ನಾವು ಕಾಣ್ತೀವಿ guys. So nothing is permanent in life, but change is permanent. That's why even Supreme Court judgments also change. That's why geography also change. That's why economy, everything keep changing. That's why ನಮ್ಮ ಪ್ರಿಪ್ರೇಷನ್ ಕೂಡ ಚೇಂಜ್ ಮಾಡುವಂಥ ಸಮಯ ಬಂದಿದೆ. ಯಾಕೆ ಚೇಂಜ್ ಮಾಡಬೇಕು? ಇವತ್ತಿನ ಕ್ವಶನ್ಸ್ಗಳು ಬೇರೆ ಬರ್ತಿದ್ದಾವೆ. ಈ ಥರ ನಿಮಗೆ ಡೀಟೇಲ್ ಆಗಿ ವಿಷಯಗಳು ತಿಳಿದಾಗ ಮಾತ್ರ ಇವತ್ತಿನ ಎಕ್ಸಾಮ್ ಒಳಗೆ ಬರ್ತಾ ಇರುವಂಥ ಕ್ವಶನ್ಸ್ಗಳನ್ನು ನೀವು ಅಟೆಂಪ್ಟ್ ಮಾಡ್ಬೋದು. Okay, I will take 1 minute of your time. ನೋಡಿ ಗೈಸ್, ಯಾರೆಲ್ಲ ಧಾರವಾಡದೊಳಗಿದ್ದೀರಿ ನೀವು, ಧಾರವಾಡದೊಳಗೆ ನಮ್ಮ ಸಪ್ತಾಪುರ್ನಲ್ಲಿ ನಮ್ಮ ಬ್ರ್ಯಾಂಚ್ ಡಿಸೆಂಬರ್ನಲ್ಲಿ ಏನು ಓಪನ್ ಆಗ್ತಾ ಇದೆ. ನಿಮಗೆ ಕಂಪ್ಲೀಟಾಗಿ ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನು ಹೀಗೆ ಡೀಟೇಲ್ ಆಗಿ ಹೇಳ್ಕೊಡಲಾಗುತ್ತೆ. And particularly PSI and ESI ಎಕ್ಸಾಮ್ಸ್ಗಳಿಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ರಿ, ಪೊಲೀಸ್ ಕಾನ್ಸ್ಟೇಬಲ್ ಗ್ರೂಪ್ ಸಿ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಿದ್ರಿ, ನಿಮಗೆ ಟೆಸ್ಟ್ ಸೀರೀಸ್ ಆಗಿರ್ಬೋದು, ಕ್ಲಾಸಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಪ್ರಾರಂಭ ಮಾಡುತ್ತೆ.
ನಿಮಗೆ ಆದಷ್ಟು ಬೇಗ ಇನ್ಫಾರ್ಮೇಷನ್ ಹೇಳುತ್ತೆ. ಆ್ಯಂಡ್ ಪ್ರತಿ ತಿಂಗಳು okay PC, PSI, KAS and FDA, SDA ಬ್ಯಾಚಸ್ಗಳು, even PSI specially paper 1 batch ಕೂಡ ಪ್ರತಿ ತಿಂಗಳು ಕೂಡ ನಿಮಗೆ ಪ್ರಾರಂಭ ಆಗ್ತಾ ಇದೆ. ಆ್ಯಂಡ್ ಇವೆಲ್ಲ ವಿಶೇಷ ಕ್ಲಾಸಸ್ಗಳು ಇರ್ತವೆ, ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತದೆ ಗೈಸ್. ಆ್ಯಂಡ್ ಪ್ರಬಂಧ ಪುಸ್ತಕ ನಿಮಗೆ ಯಾರ್ಯಾರೆಲ್ಲ ಇನ್ನೂ ತೊಗೊಂಡಿಲ್ಲ, 50 ಪ್ರಬಂಧ ಪುಸ್ತಕಗಳು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಮಾಧ್ಯಮದೊಳಗೆ ನಿಮಗೆ ಅವೈಲೇಬಲ್ ಇದ್ದಾವೆ. And you can take mind map ಮೂಲಕ ಪುಸ್ತಕಗಳಿದ್ದಾವೆ, ಎಲ್ಲ ಅಪ್ಡೇಟ್ ಆಗಿರುವಂಥ ಪುಸ್ತಕಗಳಿದ್ದಾವೆ. ಆ್ಯಂಡ್ ಅನೇಕ ವಿದ್ಯಾರ್ಥಿಗಳು ಬರೆದು ಪಾಸ್ ಕೂಡ ಆಗಿದ್ದಾರೆ ಓದಿ. ಆ್ಯಂಡ್ ಎರಡು ಪುಸ್ತಕ ಬರ್ತವೆ ಪೇಪರ್ 1ಗೆ. ಈ ಎರಡೂ ಪುಸ್ತಕವನ್ನು ನೀವು ತೆಗೆದುಕೊಂಡಿದ್ದೆ ಆದರೆ ಪೇಪರ್ 1ಗೆ 50 ಮಾರ್ಕ್ಸ್ ಅಂತ ಏನಿದೆಯೋ ಆ 50 ಮಾರ್ಕ್ಸ್ಗೆ ಮ್ಯಾಕ್ಸಿಮಮ್ ಮಾರ್ಕ್ಸ್ 45ವರೆಗೂ ನಮ್ಮ ವಿದ್ಯಾರ್ಥಿಗಳು ಸ್ಕೋರ್ ಮಾಡಿದ್ದಾರೆ. ನಿಮಗೂ ಕೂಡ ಅಷ್ಟು ಅಂಕಗಳನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಯಾಕಂದರೆ ಕ್ಲಿಯರ್ ಸ್ಟ್ರಾಟಜಿಯನ್ನು ಕೊಟ್ಟಿದೆ. ಯಾರಿಗೆ ಪುಸ್ತಕಗಳು ಬೇಕು ಅಂತಂದರೆ ಸೊ ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಪುಸ್ತಕಗಳನ್ನ ತರಿಸ್ಕೊಳ್ಬೇಕು. ಲೇಟ್ ಮಾಡಬೇಡ್ರಿ, ಇವತ್ತೇ ತರಿಸ್ಕೊಡ್ರಿ. ಭಾಷಾಂತರ ಮತ್ತು ಸಾರಾಂಶ ಬರುವ ಅನ್ನೋ ಪುಸ್ತಕ ಅಟ್ಮೋಸ್ಟ್ ಪ್ರಾಕ್ಟಿಕಲ್ ಆಗಿ ಪುಸ್ತಕಗಳನ್ನ ಮಾಡಲಾಗಿದೆ. 50 ಪ್ರಬಂಧಗಳ ಒಂದು ಇಂಗ್ಲಿಷ್ ಮಾಧ್ಯಮ ಎಸ್ಸೆ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಕ್ವಶನ್ ಬ್ಯಾಂಕ್ PC PSIದು and GK book, upcoming ಪ್ರಾಜೆಕ್ಟ್ಗಳು ಇದ್ದಾವೆ. And all practical purpose they are going to helpful for students. Practically ಯಾವ ಥರ ನೀವು ಪಾಸ್ ಆಗ್ಬೋದು ಅನ್ನೋದನ್ನು ಇವು ಹೇಳ್ತವೆ. ನಾವು I will come to Shankari Prasad versus Union of India case. ಈ ಕೇಸ್ನಲ್ಲಿ ಬಗ್ಗೆ MCQsಗಳನ್ನು ನಾನು ಕೊಡ್ತೀನಿ. MCQs ಬಂದಾಗ ನೀವು ಏನು ಮಾಡಬೇಕು? ಕ್ವಶನ್ ಬಂದಾಗ ಪಾಸ್ ಮಾಡಿರಿ, ಕ್ವಶನ್ನ ಓದ್ರಿ, ಅದು ಆದಮೇಲೆ MCQsನ ನೀವು ಆನ್ಸರ್ನ ನೋಡಿ. ಕೆಳಗಿನ ಯಾವ ತಿದ್ದುಪಡಿ ಕಾಯ್ದೆ ಮಾನ್ಯತೆಗೆ ಪ್ರಶ್ನೆಯಾಗಿ ಶಂಕರಿ ಪ್ರಸಾದ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ಗೆ ಬಂದಿತ್ತು ಅಂತ ನಿಮಗೆ ಪ್ರಶ್ನೆ ಇದೆ. ಸಿ, ನಿಮಗೆ ಆ ಕಾನ್ಸೆಪ್ಟ್ ಹೇಳಿ ಅದ್ರ ಮೇಲೆ ಪ್ರಶ್ನೆಗಳನ್ನು ಹೇಳಿಬಿಟ್ರೆ ನಿಮಗೆ ಆ ಕಾನ್ಸೆಪ್ಟ್ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಕ್ವಶನ್ಗಳು ಬಂದಾಗಲೂ ನೀವು ಅದನ್ನು ಅಟೆಂಪ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. So definitely 42nd constitutional amendment ಅಂತೂ ಇಲ್ಲ, ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಕರೀತಾರೆ. 44th Constitutional Amendment Act 1978, ಇದನ್ನೇನು ಮಾಡಿದರು? ರೈಟ್ ಟು ಪ್ರಾಪರ್ಟಿ, ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕಿನಿಂದ ತೆಗೆದ್ರು. Article 19(1)(f) ಒಳಗಿತ್ತಿದು. ಓಕೆ, ಇಂಪಾರ್ಟೆಂಟ್, ಇದನ್ನ ನೆನಪಿಟ್ಕೊಂಡ್ರೆ ಇದನ್ನೇ ಭಾಳ ಸರ್ತಿ ಎಕ್ಸಾಮ್ನಾಗ ಕೇಳ್ಯಾರ. ಒಂದು ಕ್ವಶನ್ನಾಗ ನಿಮ್ಮ ನಾಲ್ಕೈದು ಕ್ವಶನ್ಗೆ ಆನ್ಸರ್ ಹೇಳತ್ತೀನ. ನೆಕ್ಸ್ಟ್, ಫಸ್ಟ್ ಸಂವಿಧಾನ ತಿದ್ದುಪಡಿ ಕಾಯ್ದೆ 1951, yes, very very important. ಯಾಕಂದರೆ Shankari Prasad versus Union of India ಕೇಸಲ್ಲಿ ಮೊದಲ ತಿದ್ದುಪಡಿ ಮಾಡಿದ್ದೆ ಈ ಸಂವಿಧಾನಕ್ಕೆ 9 ಶೆಡ್ಯೂಲ್ನ ಆ್ಯಡ್ ಮಾಡಿದ್ದು. 24ನೇ ತಿದ್ದುಪಡಿ ಇದು ಇಂದಿರಾ ಗಾಂಧಿಯವರ ಸಮಯದೊಳಗೆ ಮಾಡಿದ್ದು, ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. C is the right answer guys. Okay, so ನಿಮಗೆ ಅದರ ವಿವರಣೆ ಕೂಡ ಇದೆ. You can pause the video and you can check it. Next, Shankari Prasad ತೀರ್ಪಿನ ಕೇಂದ್ರ ಪ್ರಶ್ನೆ ಏನಾಗಿತ್ತು? ಯಾವ ಕಾರಣಕ್ಕಾಗಿ ಶಂಕರಿ ಪ್ರಸಾದ್ ಕೇಸ್ ನಡೀತು ಅನ್ನೋದು ನಿಮಗೆ ಪ್ರಶ್ನೆ ಇದೆ.
ಸೊ ಒಂದನೇದು ಚುನಾವಣಾ ಆಯೋಗದ ಅಧಿಕಾರ, ಇದಕ್ಕೂ ಚುನಾವಣೆಗೂ ಸಂಬಂಧನೇ ಇಲ್ಲ. ಎರಡನೇದು ಸಂಸತ್ತಿನ ತಿದ್ದುಪಡಿ ಅಧಿಕಾರ ಮತ್ತು Article 13 ನಡುವಿನ ಸಂಬಂಧ. ಎಸ್, Article 13 ಕಾನೂನು ಆಗುತ್ತೆ, ತಿದ್ದುಪಡಿ ಮಾಡಿದ್ದು ಕಾನೂನು ಅಲ್ಲ ಅನ್ನುವಂಥ ಪ್ರಶ್ನೆ ಬಂತು. ರಾಷ್ಟ್ರಪತಿಯ ಆರ್ಥಿಕ ತುರ್ತು ಅಧಿಕಾರ ಇಲ್ಲ, ಇದ್ರ ಬಗ್ಗೆ ಅಂತೂ ಮಾತಾಡಿಲ್ಲ. ಗವರ್ನರ್ನ ವಿವೇಚನಾ ಅಧಿಕಾರ ಇದ್ರ ಬಗ್ಗೆನೂ ಮಾತಾಡಿಲ್ಲ. Okay, so B is the right answer guys. Shankari Prasad case ಒಳಗೆ ಇದೇ ಇಂಪಾರ್ಟೆಂಟ್ ಆಗಿತ್ತು. ವಿಡಿಯೋ ಪಾಸ್ ಮಾಡಿರಿ, you can take this one photo also. Next, Shankari Prasad ತೀರ್ಪಿನ ಪ್ರಕಾರ ಸಂವಿಧಾನ ತಿದ್ದುಪಡಿ ಯಾವ ವಿಧಿಯಲ್ಲಿ ನೀಡಿರುವ ವಿಶೇಷ ಅಧಿಕಾರಕ್ಕೆ ಒಳಪಟ್ಟಿದೆ ಅಂತ ನಿಮಗೆ ಪ್ರಶ್ನೆ. Very simple question. Article 370 special status for Jammu and Kashmir ಇತ್ತು, ತೆಗೆದುಹಾಕಿದ್ದಾರೆ, ಸ್ಪೆಷಲ್ ಸ್ಟೇಟಸ್ ತೆಗೆದುಹಾಕಿದ್ದಾರೆ. 32 anyway writs petition, yes, writ petition ಬಗ್ಗೆ ಕೂಡ ನಿಮಗೆ ವಿಡಿಯೋ ಮಾಡ್ತೀನಿ ನಾನು. And definitely Article 368 of the Indian Constitution talks about amending the constitution. Okay, ಸಂಸತ್ತಿಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡುವಂಥ ಅಧಿಕಾರವನ್ನು ಕೊಡುವಂಥ ಒಂದು ಆರ್ಟಿಕಲ್ ಇದು ಆಗಿದೆ. Article 14 anyway right to equality, ಅದು Fundamental Rights ಒಳಗೆ ಬರುವಂಥದ್ದು. So C is the right answer guys. C, ನೀವು ಕ್ವಶನ್ಸ್ಗಳನ್ನು ನೋಡಿದಾಗ ಒಂದು ಕ್ಲಾರಿಟಿ ಬರುತ್ತೆ. ಇವೆಲ್ಲ ಸುಮ್ಮನೆ ಮಾಡಿದಂಥ ಕ್ವಶನ್ ಅಲ್ಲ, ನಿಮಗೆ ಉಪಯೋಗ ಆಗ್ತವೆ. ಶಂಕರಿ ಪ್ರಸಾದ್ ತೀರ್ಪಿನ ಪರಿಣಾಮವಾಗಿ ಯಾವುದನ್ನು ನ್ಯಾಯಾಂಗದ ಪರಿಶೀಲನೆಯಿಂದ ಹೊರಗಿಟ್ಟರು? ಇಂಪಾರ್ಟೆಂಟ್ ಇದು. Fundamental duties, fundamental directive principles, 9ನೇ ಅನುಸೂಚಿಯಲ್ಲಿ ಸೇರಿಸಿದ ಕಾಯ್ದೆಗಳು ಮತ್ತು ಕೇಂದ್ರ ಪಟ್ಟಿಯ ಆಯ್ಕೆಗಳು. ಕೇಂದ್ರ ಪಟ್ಟಿಯ ಆಯ್ಕೆಗಳು ಸಂಬಂಧ ಇಲ್ಲ, DPSPs ಇಲ್ಲ, ಫಂಡಮೆಂಟಲ್ ಡ್ಯೂಟೀಸ್ ಕೂಡ ಇಲ್ಲ. ನೋಡ್ರಿ ಗೈಸ್, ಇವತ್ತು ಕೂಡ ಓಕೆ 9ನೇ ಅನುಸೂಚಿಯಲ್ಲಿ ಸೇರಿಸಿದ ಕಾಯ್ದೆಗಳನ್ನು ಸುಪ್ರೀಂ ಕೋರ್ಟ್ ಆಗಲಿ ಹೈಕೋರ್ಟ್ ಆಗಲಿ ಕ್ವಶನ್ ಮಾಡಂಗಿಲ್ಲ. ಅದಕ್ಕೆ ಕರ್ನಾಟಕದೊಳಗೆ ರಿಸರ್ವೇಷನ್ 50% ಮೀರಬಾರ್ದು ಅಂತ ಇಂದಿರಾ ಸಾಹ್ನಿ ಕೇಸ್ ಒಳಗೆ ಏನು ಹೇಳಿದ್ರಲ್ಲ, ಇಂದಿರಾ ಸಾಹ್ನಿ ಕೇಸ್ ಕೂಡ ನಾನು ಮಾಡಿದ್ದೀನಿ, ದಯವಿಟ್ಟು ಒಂದು ಸರ್ತಿ ನೋಡ್ರಿ. ಈಗ ನಮ್ಮ ರಿಸರ್ವೇಷನ್ 50% ಕ್ರಾಸ್ ಆಗಿ 56% ಆಗಿದೆ. ಸೊ ಈಗ ಸರ್ಕಾರ ಏನು ವಿಚಾರ ಮಾಡ್ತಿದೆ, ಮುಂದಿನ ರಿಕ್ರೂಟ್ಮೆಂಟ್ಗಳನ್ನ ಮಾಡಲಿಕ್ಕೆ ಈ 56% ಆಗಿದ್ದನ್ನು 9th schedule ಒಳಗೆ ಹಾಕಿಬಿಟ್ರೆ ಇದನ್ನು ಕೋರ್ಟ್ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಸೊ ಹೀಗಾಗಿ 9th schedule ಒಳಗೆ ಹಾಕಬೇಕು ಅನ್ನುವಂಥ ವಿಚಾರ ಕೂಡ ಇದೆ ಗೈಸ್. ಓಕೆ, ನೆಕ್ಸ್ಟ್ ಪ್ರಶ್ನೆ, ಕೊನೆಯ ಪ್ರಶ್ನೆ, ಭವಿಷ್ಯದಲ್ಲಿ ಶಂಕರಿ ಪ್ರಸಾದ್ ತೀರ್ಪನ್ನು ಯಾವ ಪ್ರಕರಣದಲ್ಲಿ ತಿರಸ್ಕರಿಸಲಾಯಿತು? Very very important. ನಿಮಗೆ ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಅದೇ ಒಂದು ಪ್ರಕರಣವನ್ನು ಮಾಡ್ತೀನಿ. ಯಾವ್ಯಾವ ಪ್ರಕರಣಗಳನ್ನ ನಾನು ಮಾಡಿದ್ದೀನಿ ಅದನ್ನು ಕರೆಕ್ಟಾಗಿ ನೀವು ಓದ್ರಿ. ಮಿನರ್ವಾ ಮಿಲ್ಸ್ ಪ್ರಕರಣ ಆಲ್ರೆಡಿ ನಾನು ಮಾಡಿದ್ದೀನಿ, ವೆರಿ ವೆರಿ ಇಂಪಾರ್ಟೆಂಟ್, ಭಾಳ ಎಕ್ಸಾಮ್ನಾಗ ಕೇಳ್ಯಾರ, ಇದನ್ನು ವಿಡಿಯೋ ನೋಡಬೇಕು. Golaknath versus Union of India case, ನನ್ನ ನೆಕ್ಸ್ಟ್ ವಿಡಿಯೋ ಗೋಲಕ್ನಾಥ್ ಕೇಸ್ ಮೇಲೆ ಇರ್ತದೆ. ಅಫ್ಕೋರ್ಸ್ ಗೋಲಕ್ನಾಥ್ ಕೇಸ್ ಒಳಗೆ ಶಂಕರಿ ಪ್ರಸಾದ್ ಕೇಸ್ ಒಳಗೆ ಏನಾಗಿತ್ತೋ ಅದನ್ನು ಚೇಂಜ್ ಮಾಡಲಾಯಿತು. ಗೋಲಕ್ನಾಥ್ ಪ್ರಕರಣ ಆಗಿದ್ದು 1967ರಲ್ಲಿ. Parliament can not amend the fundamental rights ಅಂತ ಹೇಳ್ತು. ಈ ಪ್ರಕರಣದ ಪೂರ್ತಿ ವಿಡಿಯೋ ನಿಮಗೆ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ಅಪ್ಲೋಡ್ ಮಾಡಿರ್ತೀನಿ, ನೋಡೋದನ್ನು ಮರಿಬೇಡಿ ಗೈಸ್. And keep supporting. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿರಿ. And sharing is caring. And ನಿಮಗೆ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂದರೆ why don't you share with your friends? Like ಮಾಡಿರಿ, ಇವನ್ ಕಮೆಂಟ್ ಮಾಡಿರಿ. ಗುಡ್ ಬ್ಯಾಡ್ ನಿಮಗೆ ಏನು ಅನಿಸುತ್ತೆ ಅನ್ನೋದು ನಿಮ್ಮ ಅನಿಸಿಕೆ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮಾಡುವಂಥ ಕಮೆಂಟ್ ನನಗೆ ಮೋಟಿವೇಟ್ ಮಾಡುತ್ತೆ. ಇಂಥವು ನೂರಾರು ವಿಡಿಯೋಗಳನ್ನ ಮಾಡಬೇಕು, ನಿಮ್ಮ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುವಂಥ ವಿಷಯಗಳ ಮೇಲೆ ಹೆಚ್ಚೆಚ್ಚು ವಿಡಿಯೋಗಳನ್ನ ಮಾಡಬೇಕು ಅಂತ ನನ್ನ ಇಂಟೆನ್ಷನ್ ಇದೆ. ಅದಕ್ಕೆ ನಿಮ್ಮ ಸಪೋರ್ಟ್ ಅವಶ್ಯಕತೆ ಇದೆ. ಡೆಫಿನೆಟ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much for watching the video. So next Golaknath ಕೇಸ್ನಲ್ಲಿ ಭೇಟಿಯಾಗೋಣ. Bye, take care.